ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಏನೇನು ಔಷಧೀಯ ಗುಣಗಳಿದೆ, ಹಾಗೆ ನಮಗೆ ಯಾವ ರೀತಿಯ ಆರೋಗ್ಯದ ಪ್ರಯೋಜನಗಳು ಸಿಗುತ್ತೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ಮಾಹಿತಿ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಕೊನೆ ತನಕ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ ಹಲ್ಲು ಬಿಳಿಯಾಗೋದಕ್ಕೆ ಹೆಲ್ಪ್ ಮಾಡುತ್ತಿದ್ದು. ತುಂಬ ಕೆಲವರಿಗೆ ಹಲ್ಲು ಯಾವಾಗಲೂ ಹಳದಿಯಾಗಿರುತ್ತೆ, ಅವ್ರಿಗೆ ಕೆಲವೊಂದು ವಿಟಮಿನ್ಸ್ಗಳ ಕೊರತೆಯಿಂದ ಕೂಡ ಆಗಿರಬಹುದು, ಅಥವಾ ಏನು ಹಲ್ಲಿನ ಕೇರ್ ಮಾಡೋದು ಕಡಿಮೆ ಆಗಿ ಕೂಡ ಆಗಿರಬಹುದು. ಸೊ ಅದಕ್ಕೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಹಲ್ಲನ್ನು ಚೆನ್ನಾಗಿ ಉಜ್ಜಿದ್ರೆ ಕೂಡ ಹಲ್ಲು ತುಂಬಾ ವೈಟ್ ಆಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣು ಕೂಡ ಯೂಸ್ ಆಗುತ್ತೆ, ಅದೇ ರೀತಿ ಬಾಳೆಹಣ್ಣಿನ ಸಿಪ್ಪೆ ಕೂಡ ಯೂಸ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಪದೇ ಪದೇ ತುರಿಕೆ ಸ್ಟಾರ್ಟ್ ಆಗೋದು, ಕಜ್ಜಿ, ಗುಳ್ಳೆ, ಮೊಡವೆ ಈ ಥರ ಎಲ್ಲ ಇರುತ್ತೆ ಅಲ್ವಾ. ಸೊ ಈ ಥರ ತುರಿಕೆ ಕಜ್ಜಿ ಎಲ್ಲ ಇರುವಾಗ ಬಾಳೆಹಣ್ಣಿನ ಸಿಪ್ಪೆಯಿಂದ ಮಸಾಜ್ ಮಾಡಬಹುದು. ಇದರಿಂದ ಈ ಮೊಡವೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಚರ್ಮಕ್ಕೆ ಒಂದು ರೀತಿ ಮಾಯ್ಶ್ಚರೈಸ್ ಥರ ವರ್ಕ್ ಮಾಡುತ್ತೆ ಇದು. ಮಾಯ್ಶ್ಚರೈಸರ್ ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ರೀತಿಯಲ್ಲಿ ಯೂಸ್ ಮಾಡಬಹುದು. ಇನ್ನು ಕೆಲವರಿಗೆ ಏನಾಗುತ್ತೆ, ತುಂಬ ಸೊಳ್ಳೆ ಎಲ್ಲ ಕಚ್ಚಿದಾಗ ರ್ಯಾಷಸ್ ಥರ ಆಗುತ್ತೆ, ತುರಿಕೆ ಎಲ್ಲ ಸ್ಟಾರ್ಟ್ ಆಗುತ್ತಲ್ವಾ, ಆ ಥರ ಇದ್ದವರಿಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಮಸಾಜ್ ಮಾಡ್ಬೋದು ಬಾಳೆಹಣ್ಣಿನ ಸಿಪ್ಪೆಯಿಂದ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಇದನ್ನು ನಾವು ಪಲ್ಯ ಥರ ಎಲ್ಲ ಮಾಡಿ ತಿನ್ನಬಹುದು. ಸೊ ಆ ಥರ ತಿಂದಾಗ ಏನಾಗುತ್ತೆ, ಇದರಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಸೊ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪ್ರೋಟೀನ್ಗಳೆಲ್ಲ ಕೂಡ ಸಿಗುತ್ತೆ ಇದರಲ್ಲಿ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ಕಣ್ಣಿನ ಸಮಸ್ಯೆ ಇರುತ್ತಲ್ಲ ಕೆಲವರಿಗೆ, ಕಣ್ಣಲ್ಲಿ ಪೊರೆ ಆಗೋದು ಆ ಥರ ಎಲ್ಲ, ಅವರಿಗೆ ಎಲ್ಲ ಕೂಡ ಇದನ್ನು ಆಹಾರ ರೂಪದಲ್ಲಿ ಬಳಸಬಹುದು. ಬಾಳೆಹಣ್ಣಿನ ಸಿಪ್ಪೆ ಅಥವಾ ಬಾಳೆಕಾಯಿಯ ಸಿಪ್ಪೆ ಯಾವುದನ್ನಾದರೂ ಯೂಸ್ ಮಾಡಿದರೆ ಕಣ್ಣಿಗೆ ಬೇಕಾಗುವಂತಹ ಅಗತ್ಯ ಪೋಷಕಾಂಶಗಳು ಸಿಗುತ್ತೆ. ಇದರಿಂದಾಗಿ ಕೂಡ ಕಣ್ಣಿನ ಪೊರೆ ಈ ಥರ ಪ್ರಾಬ್ಲಮ್ಸ್ಗಳಿಂದೆಲ್ಲ ಹೊರಗೆ ಬರಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ತುಂಬ ಜನರಿಗೆ ಪ್ರಾಬ್ಲಮ್ ಇರೋದು ಡಾರ್ಕ್ ಸರ್ಕಲ್ಸ್ ಅಲ್ವಾ, ಕಣ್ಣಿನ ಸುತ್ತ ಕಪ್ಪು ಕಲೆ ಇರುತ್ತೆ. ಅಂಥವರು ಕೂಡ ಬಾಳೆಹಣ್ಣಿನ ಸಿಪ್ಪೆಯಿಂದ ಮಸಾಜ್ ಮಾಡಬಹುದು. ಇದರಿಂದಾಗಿ ಕೂಡ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ತಲೆ ಕೂದಲಿಗಂತೂ ಇದು ತುಂಬಾನೇ ಒಂದು ಒಳ್ಳೆಯ ಮನೆ ಔಷಧ ಅಂತಲೇ ಹೇಳ್ಬೋದು. ಕೂದಲು ತುಂಬ ಒರ್ಟ್ ಆಗಿರುತ್ತೆ ಕೆಲವ್ರದ್ದು, ಹಾಗೆ ತುಂಬ ಡಲ್ ಎಲ್ಲ ಆಗಿರುತ್ತಲ್ಲ, ಅಂಥವರಿಗೆ ಇದನ್ನು ಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳಿದರೆ ಹೇರ್ ಮಾಸ್ಕ್ ಎಲ್ಲ ಯೂಸ್ ಮಾಡ್ತಾರೆ ಕೆಲವರು, ಏನಾದರೂ ಪೇಸ್ಟ್ ರೀತಿ ಎಲ್ಲ ಮಾಡಿ. ಸೊ ಅದರ ಜೊತೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆನ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬರೀ ಬಾಳೆಹಣ್ಣಿನ ಸಿಪ್ಪೆಯ ಪೇಸ್ಟ್ ಆದರೂ ಮಾಡ್ಕೊಳ್ಬಹುದು. ಅದನ್ನು ಹೇರ್ ಮಾಸ್ಕ್ ಥರ ಮಾಡಿ ಹಚ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡೋದ್ರಿಂದ ಕೂಡ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಹಾಗೆ ತುಂಬ ಶೈನಿಂಗ್ ಕೂಡ ಬರುತ್ತೆ ಕೂದಲಿಗೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ ತಲೆನೋವಿಗೆ ಇದೊಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು. ಯಾವ ರೀತಿ ಅಂತ ಹೇಳಿದರೆ ತುಂಬ ತಲೆನೋವು ಇದ್ದಾಗ ಒಂದೆರಡು ಬಾಳೆಹಣ್ಣಿನ ಸಿಪ್ಪೆನ ಫ್ರೀಝರಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಅಥವಾ ಫ್ರೀಝರಲ್ಲಿ ಅದು ಚೆನ್ನಾಗಿ ತಣ್ಣಗಾಗಬೇಕು. ಅದನ್ನು ಹಣೆಯ ಭಾಗದಲ್ಲಿ ಅಥವಾ ಕುತ್ತಿಗೆ ಹತ್ರ ಎಲ್ಲ ಕೆಲವರಿಗೆ ತುಂಬ ಪೇಯ್ನ್ ಇರುತ್ತಲ್ಲ, ತುಂಬ ಸ್ಟ್ರೆಸ್ಸಿಂದ ಎಲ್ಲ ಆದಾಗ, ಸೊ ಕುತ್ತಿಗೆಯ ಭಾಗ, ಹಿಂಭಾಗ ಅಥವಾ ಹಣೆಯ ಮೇಲೆಲ್ಲ ಇಟ್ಟಾಗ ತಲೆನೋವು ಕಡಿಮೆ ಆಗುತ್ತೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಹೆಲ್ತ್ ಬೆನಿಫಿಟ್ಸ್, ತುಂಬ ಜನರಿಗೆ ತುಂಬಾ ಹೆಲ್ಪ್ ಆಗುವಂಥದ್ದಂತ ಹೇಳಿದರೆ, ಈ ಬಾಳೆಹಣ್ಣಿನ ಸಿಪ್ಪೆ ಇದೆಯಲ್ಲ, ಇದನ್ನು ನೀರಲ್ಲಿ ಹಾಕಿ ಕುದಿಸಿ ಕುಡಿಬಹುದು. ಇದರಿಂದಾಗಿ ಯಾರಿಗೆ ಡಿಪ್ರೆಷನ್ ಅಥವಾ ಖಿನ್ನತೆ ಪ್ರಾಬ್ಲಮ್ ಇರುತ್ತೆ, ಅದೇ ರೀತಿ ನಿದ್ರಾಹೀನತೆ ಪ್ರಾಬ್ಲಮ್ ಯಾರಿಗೆ ಇರುತ್ತೆ, ನಿದ್ದೆ ಬರಲ್ಲ, ತುಂಬ ಇರಿಟೇಷನ್, ಖಿನ್ನತೆ ಎಲ್ಲ ಇರುತ್ತೆ, ಅವರಿಗೆ ಎಲ್ಲ ತುಂಬಾ ಹೆಲ್ಪ್ ಆಗುವಂಥದ್ದು ಈ ಬಾಳೆಹಣ್ಣಿನ ಸಿಪ್ಪೆಯ ಕಷಾಯ. ಇವತ್ತಿನ ವಿಡಿಯೋದಲ್ಲಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.